ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಪ್ರೋತ್ಸಾಹವನ್ನು ಈ ವಿಡಿಯೋಗೆ ಒಂದು ಲೈಕ್ ಕೊಡೋ ಮೂಲಕ ತೋರಿಸಿ. ನಾಸಾದ ಸುನೀತಾ ವಿಲಿಯಮ್ಸ್ ಮತ್ತು ಮೂವರು ಗಗನಯಾತ್ರಿಗಳು 8 ದಿನಗಳ ಬಾಹ್ಯಾಕಾಶ ಪ್ರಯೋಗಕ್ಕೆ ತೆರಳಿದ್ದರು. ವಾಪಸ್ಸು ಬರಲು ನೌಕೆಯಲ್ಲಿ ತಾಂತ್ರಿಕ ದೋಷ ಕಂಡುಬಂದ ಕಾರಣ 9 ತಿಂಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಲುಕಿಕೊಂಡಿದ್ದರು. ಬಾಹ್ಯಾಕಾಶ ನಿಲ್ದಾಣದ ಕೇಂದ್ರದಲ್ಲೇ ಕೆಲಸ ಮಾಡಿಕೊಂಡು ಭೂಮಿಗೆ ವಾಪಸ್ ಬರೋಕೆ ಸಾಧ್ಯವಾಗದೆ ಅಲ್ಲೇ ಉಳಿದಿದ್ದರು. ಈಗ ಸ್ಪೇಸ್ಎಕ್ಸ್ನ ಡ್ರ್ಯಾಗನ್ ಕ್ಯಾಪ್ಸ್ಯೂಲ್ ಅಲ್ಲಿಗೆ ತಲುಪಿ ನಾಲ್ವರು ಗಗನಯಾತ್ರಿಕರನ್ನು ಭೂಮಿಗೆ ಕರೆತರುವಲ್ಲಿ ಯಶಸ್ವಿಯಾಗಿದೆ. ಆದರೆ ಇಷ್ಟೊಂದು, ಅದೂ ಕೂಡ ಭೂಮಿಯಿಂದ 400 ಕಿಲೋಮೀಟರ್ ದೂರದ ಅಂತರಿಕ್ಷದಲ್ಲಿ ಏನು ತಿಂದುಕೊಂಡು ಇದ್ದರು? ಹೇಗೆ ಬದುಕು ಸಾಗಿಸಿದರು? ಬಾಹ್ಯಾಕಾಶಕ್ಕೆ ಹೋದವರೆಲ್ಲ ಏನು ತಿಂದು ಬದುಕುತ್ತಾರೆ ಅನ್ನೋದು ಕುತೂಹಲ ನಿಮಗಿದ್ಯಾ? ಅದೇ ಕುತೂಹಲ ನಮಗೂ ಇತ್ತು. ಅದರ ಬಗ್ಗೆ ಬಹಳಷ್ಟು ತಿಳಿದುಕೊಂಡು ನಿಮಗೂ ತಿಳಿಸೋ ಪ್ರಯತ್ನ ಮಾಡಿದ್ದೇವೆ. ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ. ಭೂಮಿಯಿಂದ ದೂರಕ್ಕೆ ಹೋಗ್ತಾ ಹೋಗ್ತಾ ಅಂತರಿಕ್ಷದಲ್ಲಿ ಗುರುತ್ವಾಕರ್ಷಣೆಯ ಬಲ ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ನಮ್ಮ ದೇಹದ ತೂಕ ನಮಗೆ ಗೊತ್ತಾಗೋಲ್ಲ, ಒಂದು ಕಡೆ ನಿಲ್ಲೋಕಾಗಲ್ಲ, ಕೂರೋಕಾಗಲ್ಲ, ಸುಮ್ಮನೆ ನಿಂತರೂ ತೇಲ್ತಾ ಹೋಗ್ತೀವಿ. ಕೈಯಲ್ಲಿರುವ ಕೇಕನ್ನು ಹಾಗೆ ಬಿಟ್ಟರೂ ಅದು ಅಲ್ಲೇ ತೇಲಾಡ್ಕೊಂಡು ಇರುತ್ತೆ. ಬಹಳ ಕಡಿಮೆ ಗುರುತ್ವದ ಬಲದಲ್ಲಿ ತಿನ್ನೋದು, ಮಲಗೋದು, ಓಡಾಡೋದು ಎಲ್ಲವೂ ಸವಾಲಿನ ಕೆಲಸವೇ ಆಗಿರುತ್ತೆ. ಅಂಥ ಸ್ಥಿತಿಯಲ್ಲೂ ಗಗನಯಾತ್ರಿಕರು ತಿಂಗಳಾನುಗಟ್ಟಲೆ ನಿರಂತರವಾಗಿ ಬಾಹ್ಯಾಕಾಶ ಕೇಂದ್ರದ ಹಾಗೂ ಉಪಗ್ರಹಗಳಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಅಲ್ಲೇ ಹಲವು ತಿಂಗಳು ವಾಸೋ ಗಗನಯಾತ್ರಿಗಳಿಗೆ ನಮಗೆ ಸಿಗುವಂತೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು, ಪಲ್ಯ ಅಥವಾ Italian food, fresh cheese burger, ಸ್ಯಾಂಡ್ವಿಚ್ಗಳು ಸಿಗುವುದಿಲ್ಲ. ಭೂಮಿಯಿಂದ ಯಾವತ್ತೋ ಪ್ಯಾಕ್ ಮಾಡಿ ಕಳಿಸಿದ ಒಣಗಿದ ತಿಂಡಿ ತಿನಿಸುಗಳು ಇರುತ್ತವೆ. ಗಗನಯಾತ್ರಿಕರಿಗೆ ದಿನವೂ ರೆಡಿ ಟು ಈಟ್ ಪ್ಯಾಕೇಜ್ ಆಹಾರವೇ ಇರುತ್ತದೆ. ವಿಶೇಷ ಪೊಟ್ಟಣಗಳಲ್ಲಿ ಬಹಳ ದಿನಗಳವರೆಗೂ ಹಾಳಾಗದಂತೆ ಪ್ಯಾಕ್ ಮಾಡಿರುವ ಫುಡ್ ಅನ್ನು ಓವನ್ನಲ್ಲಿ ಬಿಸಿ ಮಾಡಿಕೊಳ್ಳಬೇಕು ಅಥವಾ ಒಂದು ನೀರು ಹಾಕಿಕೊಂಡು ರಸ ಬಿಡುವಂತೆ ಮಾಡಿಕೊಂಡು ತಿನ್ನಬೇಕು. ದಿನವೂ ಅವರದ್ದು ಇದೇ ಕತೆ, ಇದೇ ಸ್ಥಿತಿ. ಬಾಯಿ ರುಚಿಗೆ ಏನೋ ಚಾಟ್ಸ್ ತಿನ್ನಬೇಕು ಅಂದ್ರೂ ಅದೂ ಕೂಡ ಪೊಟ್ಟಣದಲ್ಲಿ ಡ್ರೈ ಆಗಿರೋದೇ ಆಗಿರುತ್ತೆ. ತಾಜಾ ತರಕಾರಿ, ಹಣ್ಣು ಅಥವಾ ಊಟ ಸಿಗೋದು ಭೂಮಿಯಿಂದ ಬಾಹ್ಯಾಕಾಶ ನೌಕೆಯು ಹೊಸ ಸ್ಟಾಕ್ ತಂದಾಗ ಮಾತ್ರ. ಅಂಥ ತಾಜಾ ಪದಾರ್ಥಗಳನ್ನು ಕೆಲವೇ ದಿನಗಳಲ್ಲಿ ತಿಂದು ಮುಗಿಸಿಬಿಡಬೇಕಾಗುತ್ತೆ. ಅಂದಹಾಗೆ ಇಲ್ಲಿ ಆಹಾರ ವಸ್ತುಗಳ ಸಂಗ್ರಹಕ್ಕೆ ದೊಡ್ಡ ರೆಫ್ರಿಜರೇಟರ್ ಇರೋದಿಲ್ಲ. ಚಿಕ್ಕ ಪೆಟ್ಟಿಗೆಯ ರೀತಿಯ ಸ್ಥಳದಲ್ಲಿ ಮಾತ್ರವೇ ಆಹಾರವನ್ನು ತಣ್ಣಗಿಡುವಂತೆ ಮಾಡೋಕೆ ಅವಕಾಶ ಇರುತ್ತೆ. ಅದಕ್ಕಾಗಿಯೇ ಜೋಡಿಸಿಡಲು ಅನುಕೂಲ ಆಗುವಂತೆ ಪ್ಯಾಕೆಟ್ಗಳಲ್ಲೇ ಆಹಾರ ಕಳುಹಿಸಲಾಗುತ್ತದೆ. ಇವುಗಳನ್ನು ಫ್ರಿಡ್ಜ್ನಲ್ಲಿ ಇಡಬೇಕಾದ ಅವಶ್ಯಕತೆ ಇರೋದಿಲ್ಲ. ವಿಶೇಷ ರೀತಿಯ ಪ್ಯಾಕಿಂಗ್ ಮಾಡಿರುವುದನ್ನು ಓವನ್ನೊಳಗೆ ಇಟ್ಟು ಬಿಸಿ ಮಾಡಿ ತಿನ್ನಬಹುದು.
ಸ್ನ್ಯಾಕ್ಸ್, ಡ್ರೈ ಫ್ರೂಟ್ಸ್, ಜ್ಯೂಸ್ ಮತ್ತು ನೀರಿಗೂ ಪಾಕೆಟ್ ಇರುತ್ತೆ. ಅದರಲ್ಲಿ ಪುಡಿಯ ಅಂಶಗಳಿಗೆ ನೀರು ಬೆರೆಸಿ ತಣ್ಣಗೆ ಮಾಡಿ ಅಥವಾ ಬಿಸಿ ಮಾಡಿಕೊಂಡು ಕುಡಿಯಬಹುದು. ಆದ್ರೆ ನೀರು ಹೇಗೆ ಸಿಗುತ್ತೆ ಅನ್ನೋದೇ ಪ್ರಶ್ನೆ. ಭೂಮಿಯಿಂದಲೇ ಸ್ಪೇಸ್ ಕ್ರಾಫ್ಟ್ ಬಂದಾಗ ನೀರನ್ನು ಕಳಿಸಿಕೊಡಲಾಗುತ್ತದೆ. ಅಷ್ಟು ನೀರು ನಾಲ್ಕೈದು ಗಗನಯಾತ್ರಿಕರಿಗೆ 2-3 ತಿಂಗಳಿಗೆ ಹೇಗೆ ಬಳಸ್ತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ರಿಸೈಕಲ್. ಅಂದ್ರೆ ಉಪಯೋಗಿಸಿದ ನೀರನ್ನು ಪುನರ್ಬಳಕೆ ಮಾಡಿಕೊಳ್ಳೋದು. ಬಾಹ್ಯಾಕಾಶ ನಿಲ್ದಾಣದಲ್ಲಿ 80% ಬಳಕೆಯ ನೀರು ಪುನರ್ಬಳಕೆ ಪ್ರಕ್ರಿಯೆಯನ್ನೇ ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ 6 ತಿಂಗಳವರೆಗೂ ಆಹಾರ ಮತ್ತು ನೀರನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಂಗ್ರಹ ಮಾಡಲಾಗಿರುತ್ತದೆ. ಭೂಮಿಯಿಂದ 2ರಿಂದ 3 ತಿಂಗಳಿಗೆ ಒಮ್ಮೆ ಬಾಹ್ಯಾಕಾಶ ನೌಕೆಗಳ ಮೂಲಕ ಅಗತ್ಯ ಆಹಾರ ಮತ್ತು ನೀರನ್ನು ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಿಸಲಾಗುತ್ತದೆ. ಪಾನೀಯಗಳ ಪೌಡರ್ಗಳು, ಬಿಸ್ಕತ್ ಅಥವಾ ಕುಕೀಸ್ಗಳು ಸಿಗುತ್ತೆ. ಬಿಸಿ ಮಾಡಿಕೊಳ್ಳೋದು ಅಥವಾ ನೀರು ಹಾಕಿಕೊಳ್ಳೋದಷ್ಟೇ ಮಾಡಿದ್ರೆ ತಿನ್ನೋಕೆ ಸಿದ್ಧವಾಗುತ್ತೆ. ಮುಖ್ಯವಾಗಿ ಗಗನಯಾತ್ರಿಗಳ ಆರೋಗ್ಯವನ್ನು ಕಾಪಾಡಬೇಕು, ಹಾಗೆ ಆಹಾರವು ಬಹಳ ಕಾಲ ಹಾಳಾಗದಂತೆ ಇರಬೇಕು. ಈಗಂತೂ ಸುಮಾರು 200ಕ್ಕೂ ಹೆಚ್ಚು ಬಗೆಯ ಆಹಾರ ಮತ್ತು ಪಾನೀಯಗಳು, ಬಗೆ ಬಗೆಯ ಮೆನುಗಳನ್ನು ಕಂಡುಕೊಳ್ಳಲಾಗಿದೆ. ಪಿಜ್ಜಾ, ಚಾಕೊಲೇಟ್ ಕೇಕ್ಗಳನ್ನು ಬಾಹ್ಯಾಕಾಶಕ್ಕೆ ತಲುಪಿಸಲಾಗುತ್ತಿದೆ. ಚಪಾತಿ, ಚಿಕನ್ ರೀತಿಯ ಪದಾರ್ಥಗಳು ಇರುತ್ತವೆ. ಆದ್ರೆ ಎಲ್ಲ ಕಡೆಗೂ ಆಹಾರ ಚೆಲ್ಲುವ, ಹಾರಿ ಹೋಗುವ ಸಾಧ್ಯತೆ ಇರೋದ್ರಿಂದ ತಿನ್ನೋವಾಗ ಬಹಳ ಹುಷಾರಾಗಿರಬೇಕು. ಇಲ್ಲವಾದ್ರೆ ಮತ್ತೊಬ್ಬರ ಕಣ್ಣಿಗೆ ಬೀಳೋದು ಅಥವಾ ಸೀಲಿಂಗ್ಗೆ ಹೋಗಿ ಅಂಟಿಕೊಳ್ಳೋದು ಆಗಬಹುದು. ಅದನ್ನು ಎಚ್ಚರಿಕೆಯಿಂದ ತೆಗೆಯಬೇಕಾಗುತ್ತೆ. ಬಾಹ್ಯಾಕಾಶದಲ್ಲಿ ಬಳಕೆಗಾಗಿಯೇ ಆಹಾರ ತಯಾರಿಯನ್ನು ಹೂಸ್ಟನ್ನಲ್ಲಿರುವ ಜಾನ್ಸನ್ ಸ್ಪೇಸ್ ಸೆಂಟರ್ನ ಪ್ರಯೋಗಾಲಯ ಹಾಗೂ ಟೆಕ್ಸಾಸ್ನ ಸ್ಪೇಸ್ ಫುಡ್ ರಿಸರ್ಚ್ ಫೆಸಿಲಿಟಿಯಲ್ಲಿ ಮಾಡಲಾಗುತ್ತದೆ. ಇಲ್ಲಿಯೇ ಆಹಾರದ ಮೆನು, ಪ್ಯಾಕೇಜಿಂಗ್, ಆಹಾರ ಬಳಕೆಗೆ ಬೇಕಾಗುವ ವಸ್ತುಗಳನ್ನು ಸಿದ್ಧಪಡಿಸಲಾಗುತ್ತದೆ. ನಾಸಾದ ಇತರೆ ಬಾಹ್ಯಾಕಾಶ ಕಾರ್ಯಕ್ರಮಗಳು ಹಾಗೂ ಮುಂದೆ ಮಂಗಳ ಗ್ರಹಕ್ಕೆ ಮನುಷ್ಯರು ಹೋಗಲು ಹೊತ್ತೊಯ್ಯಬಹುದಾದ ಆಹಾರ ಪದಾರ್ಥಗಳ ಬಗ್ಗೆಯೂ ಪ್ರಯೋಗಗಳನ್ನು ನಡೆಸಲಾಗುತ್ತಿದೆ. ಸದ್ಯ ನಾಸಾದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISS ಹಾಗೂ ಚೀನಾದ ಸ್ಪೇಸ್ ಸ್ಟೇಷನ್ ತಿಯಾಂಗಾಂಗ್ ಕಾರ್ಯಾಚರಣೆ ಇರೋ ಬಾಹ್ಯಾಕಾಶ ಕೇಂದ್ರಗಳು. ಭಾರತದ ಇಸ್ರೋದಿಂದಲೂ 2035ರ ಹೊತ್ತಿಗೆ ಸ್ಪೇಸ್ ಸ್ಟೇಷನ್ ನಿರ್ಮಾಣಕ್ಕೆ ಯೋಜನೆ ರೂಪಿಸಲಾಗಿದೆ. ಭೂಮಿಯಿಂದ ಸುಮಾರು 400 ಕಿಲೋಮೀಟರ್ ದೂರದಲ್ಲಿ ಬಾಹ್ಯಾಕಾಶ ಕೇಂದ್ರವು ಸುತ್ತುತ್ತಿದೆ. ಭೂಮಿಯನ್ನು ವೇಗವಾಗಿ 90 ನಿಮಿಷಗಳಲ್ಲಿ ಒಂದು ಸುತ್ತು ಹಾಕೋದ್ರಿಂದ ಅಲ್ಲಿ ಒಂದು ದಿನಕ್ಕೆ 16 ಬಾರಿ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಕಾಣುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.